ಈ ವಜ್ಜ ರಂಗಜ್ಜ ಎತ್ಲಾಗೋಯ್ತಲ, ಈಟೊತ್ತಾದ್ರೂ ಬರ್ಲಿಲ್ಲ. ಏ ಹೋಗಪ್ಪ ಅತ್ಲಾಗಿ, ಬಾಳ ಹೊತ್ತು ಮಾಡಿಸ್ಬಿಡುತ್ತೆ ಈ ವಜ್ಜ. ಹಾ ಅದೇ ಬೇಜಾರಾಗದ್ ನನಗೆ. ಏನ್ ಮಂತ ಬಂದ್ಬಿಟ್ಟು ಅರ್ಜೆಂಟ್ ಮಾಡ್ಮಕ ಮಾಡ್ತಿರುತ್ತೆ, ಆ, ನೋಡಿದ್ರೆ ಹಿಂಗ್ ಮಾಡುತ್ತಪ್ಪ. ಸುಮ್ಕಿರಣ ಅತ್ಲಾಗಿ ಅರ್ಜೆಂಟ್ ಮಾಡುತ್ತಂತ ಇನ್ನು ಹೇಳ್ತೀಯಲ್ಲ ನೀನು. ಟೀ ಕುಡಿತಿದ್ದೆ ಕಣ್ಣಣ್ಣ. ಹಾ ಟೀ ಕುಡಿತಿದ್ದೀನಿ ತಡಿಯಜ್ಜ ರಂಗಜ್ಜ ಒಂದ್ ಗಳಿಗೆ ಬರ್ತೀನಂದ್ರೂ ಬಿಡ್ಲಿಲ್ಲ. ಓ ಬಾರಪ್ಪ ನೀನು ಮೊದ್ಲು ಅಂತ ಎಳ್ಕಂಡೆ ಬಂದ್ಬಿಡ್ತು. ನೋಡಿರೆ ಈಟೊತ್ತು ಮಾಡ್ತೈತಲ್ಲ. ಆ ಏನಪ್ಪ ಮಾಡೋದು ಇವಾಗ? ನಮ್ಗೆ ಸುಣ್ಣ ಒಂದ್ ತಗೊಂಬಂದ್ ಕೊಟ್ಬಿಟ್ಟಿದ್ದೆ ಅತ್ಲಾಗಿ, ನಾವೇ ಅತ್ಲಾಗಿ ಎಲ್ಲ ಹೊಡ್ಕೊಂಡು ಹೋಗ್ಬಿಡ್ತಿದ್ವು ಅತ್ಲಾಗಿ. ಇಷ್ಟೊತ್ತಿಗೆ ಒಂದ್ ಅರ್ಧ ಪಟ್ಟೆ ಮುಗ್ದೇ ಹೋಗ್ತಿತ್ತು. ಆ ಏನಪ್ಪ ಮಾಡೋದು ಇವಾಗ? ಬಿಸಿಲು ಬೇರೆ ಜಾಸ್ತಿ ಆಗ್ಬಿಟ್ರೆ ಸೆಕೆಗೂ ಅದಕ್ಕೂ ನಿನ್ಕಣಕ್ಕಾಗಲ್ಲ. ನಾನು ಮಧ್ಯಾಹ್ನ ಮೇಲಿಂದ ಬೇರೆ ತಿಪ್ಟೂರಿಗೆ ಬೇರೆ ಹೋಗ್ಬೇಕು, ಒಂದ್ ಸ್ವಲ್ಪ ಅರ್ಜೆಂಟಾಗಿ ಕೆಲಸ ಐತೆ. ಹಾ ಅತ್ಲಾಗ ಮುಗ್ಸ್ ಹೋಗೋಣ ಅಂತ ನೋಡ್ತಿದ್ರೆ ಈ ವಜ್ಜ ಈಟೊತ್ತಾದ್ರೂ ಬರ್ಲಿಲ್ವಲ್ಲ. ಆ ನೋಡನ್ ತಡಿಲ್ಲ, ಅದಕ್ಕೆ ಯಾಕೆ ಹಿಂಗ್ ಅರ್ಜೆಂಟ್ ಮಾಡ್ತೀಯಾ? ಪಾಪ ರಂಗಜ್ಜ ಅಂದ್ರೆ ಏನು ಎಲ್ಲಾರಂಗಿಂದನೂ ಚೌಕಾಸಿ ಮಾಡೋದಾಗ್ಲಿ, ಒಂದ್ ಐವತ್ತು ರೂಪಾಯಿ ನೂರು ರೂಪಾಯಿ ಹಿಡಿಸ್ಕೊಡೋದಾಗ್ಲಿ ಅವೆಲ್ಲ ಮಾಡಲ್ಲ. ಇನ್ನೂ ಒಂದ್ ಐವತ್ತು ರೂಪಾಯಿ ನೂರು ರೂಪಾಯಿ ಜಾಸ್ತಿ ಹಂಗೇನೆ ಕೊಡುತ್ತೆ. ಸುಮ್ಕಿರು, ಹಂಗ ಆತರ ಮಾಡ್ಬೇಡ. ಪಾಪ ತಿಂಡಿ ಕೊಡ್ಸೋದಾಗ್ಲಿ, ಊಟ ಕೊಡ್ಸೋದಾಗ್ಲಿ, ಟೀ ಆಗ್ಲಿ ಅವೆಲ್ಲ ಪಾಪ ಅವಜ್ಜ ಬಗ್ಗೆ ನಾವು ಮಾತಾಡಂಗಿಲ್ಲ, ಕೊಡುತ್ತೆ. ಒಂದ್ ಅರ್ಧ ಗಂಟೆ ಹೆಚ್ಚು ಕಮ್ಮಿ ಆದ್ರೂ ಪರವಾಗಿಲ್ಲ, ನಾವು ರಂಗಜ್ಜನ್ ಕೆಲಸ ಮಾಡೇ ಹೋಗ್ಬೇಕು. ಸುಮ್ಕಿರು, ಆತರ ಬಿಡ್ಬೇಡ ನೀನು. ಅದ್ಯಾಕೆ ಹಿಂಗ್ ಏನು ಹೇಳಕ್ ಹೋಗ್ಬೇಡ. ಹಾ ಪಾಪ ವಯಸ್ಸಾದ್ರ ಮನುಷ್ಯಂಗೆ ನಾವು ಮರ್ಯಾದೆ ಕೊಡ್ಬೇಕು ಕಣವು. ಏನ ಅದೇ ವಯಸ್ಸಾಯ್ತಾ ಬೇರೆ ಬಂತು, ಅಲ್ಲೇ ಮರ್ತೋಗ್ಬಿಡ್ತಾರಪ್ಪ. ಏನ್ ಮಾಡ್ತೀಯ, ಏನು ಮಾಡಕ್ಕಾಗಲ್ಲ. ಆ ಅಜ್ಜನ ವಯಸ್ಸಲ್ಲಿ ನಾವೆಲ್ಲ ಹಿಂಗೆಲ್ಲ ಮಾಡಕ್ಕಾಗಲ್ ಕಂಡ. ಆ ನಿನ್ ಕಣಕ್ ಶಕ್ತಿ ಇರುತ್ತೆ ಇರಲ್ವ ಗೊತ್ತಿಲ್ಲ ನಮ್ಗೆ. ನಿಜಾನೇ ಬಿಡೋಣ ಅಲ್ಲ ಕಣಣ್ಣ. ಆ ಪಾಪ ಈ ರಂಗಜ್ಜನೇ ಎಲ್ಲ ಮಾಡ್ತಿರುತ್ತಲ್ಲ, ಈ ಅಣ್ಣ ಕುಮಾರಣ್ಣ ಎತ್ಲಾಗೋಯ್ತು. ಆ ನೋಡಿ ಒಂದ್ ಸ್ವಲ್ಪ ಕೆಲ್ಸ ಗಿಲ್ಸ ಮಾಡ್ಸೋದಲ್ವಾ, ತೋಟದ್ದು ಹೊಲದಲ್ವಲ್ಲ. ಅವಜ್ಜ ಮಾಡುತ್ತಂತ ಅವಜ್ಜನ ಮೇಲೆ ಬಿಟ್ಬಿಟ್ಟು ಅವಣ್ಣ ಟ್ಯಾಕ್ಟ್ರಿ ಎತ್ಕೊಂಡು ಹೊರಟು ಬಿಡುತ್ತಪ್ಪ. ಹಾಗೇನಿಲ್ಲ ಕಣವು, ಅವಣ್ಣನೂ ಕುಮಾರಪ್ಪನೂ ಮಾಡ್ತಾನ ಕಡೆ ನೀವು ಹಸಿ ಕೆಲಸ ಮಾಡ್ತಾನ ಅನ್ಕೊಂಡಿದ್ಯಾ? ಹಾ ಇವಾಗ ಏನಂದ್ರೆ ಖರ್ಚು ವೆಚ್ಚಕ್ಕೆಲ್ಲ ಬೇಕಲ್ವೇನಪ್ಪ? ಬರೀ ತೋಟದ್ದು ಹೊಲದ್ದು ಮಾಡ್ಕೊಂಡ್ ಕೂತ್ಕೊಂಡ್ಬಿಟ್ರೆ ಅವ್ರಿಗೂ ಜೀವನ ಸಾಕ್ಬೇಕಲ್ಲ. ಹಂಗಾಗಿ ಟ್ಯಾಕ್ಟ್ರಿಗೆ ಹೋಗ್ತಾನ ಪಾಪ ಅವನು. ಆಮೇಕಿಂತ ಬಂದು ತೋಟದ್ದು ಹೊಲದ್ದು ಪಾಪ ರಂಗಜ್ಜಗುನು ಪುರ್ಸತ್ತಾಗಿ ಹೆಂಗ ಮಾಡ್ತಾನೆ. ಹಾ ಹಸ್ಗಳಿಗೆ ನೋಡ್ಕೊಳೋದಾಗ್ಲಿ, ಹಸ್ಗಳಿಗೆ ಮೇವು ಕೊಡೋದಾಗ್ಲಿ, ಹಾಲ್ ಕರಿಯೋದಾಗ್ಲಿ, ಹಾ ತೋಟದ ಹತ್ರ ಬರೋದಾಗ್ಲಿ, ಇವೆಲ್ಲ ಅವಣ್ಣನೇ ಮಾಡ್ಕೊಳದ್ ಕಡೆ ಕುಮಾರಪ್ಪನೇ ಮಾಡ್ಕೊಳೋದು. ಇಲ್ಲ ಅಂದ್ರೆ ರಂಗಜ್ಜ ಕೈಲಿ ಒಬ್ರ ಕೈಲಿ ಎಲ್ಲ ಆಗ್ತೈತಿ ಹೇಳು. ಹಾ ಕಣ, ಇನ್ನೊಂದು ವಿಷಯ ಏನೋ ಕೇಳ್ಪಟ್ಟೆ, ನಿಜನಾ? ಅದೇ ಈ ರಂಗಜ್ಜಂದು ಕೀರೆ ಮಗ ಇದಾನಲ್ಲ, ಅವನೇನೋ ಬೆಂಗಳೂರಲ್ಲೇನೇ ಏನೋ ಮದ್ವೆ ಆದ್ನಂತೆ, ಅಲ್ಲೇನೋ ಕೆಲಸ ಮಾಡ್ತಿದ್ನಂತಲ್ಲ. ಹಾ ಅಲ್ಲೇನೋ ಮದ್ವೆ ಆಗಿ ಚೆನ್ನಾಗಿದ್ದಾನಂತಲ್ಲ, ಮೊನ್ನೆ ಜಾತ್ರೆಗೆಲ್ಲ ಕರ್ಕೊಂಬಂದಿದ್ದಂತೆ ಅವ್ರ ಹೆಂಗಸರಿಗೆಲ್ಲ. ನಿಜ ಏನಣ್ಣ? ಒಳ್ಳೆ ಶ್ರೀಮಂತಂದು ಮಂತನದವ್ರ ಹುಡುಗಿಗೇನೆ ಮದ್ವೆ ಆಗಿದಾನಂತೆ ಎಲ್ಲಾರು ಹೇಳ್ತಿದ್ರಪ್ಪ. ಹಾ ನಮ್ಮ ಹೆಂಗಸರು ನನ್ನ ಮುಂದೆ ಹೇಳ್ತಿದ್ರು, ಏನ ಕಣಮ್ಮ ನನಗೆ ಗೊತ್ತಿಲ್ಲ ಅಂತ ನಾನು ಸುಮ್ಮನಾದೆ. ಏನಣ್ಣ ನಿಜ ಏನ? ಇದೇನಲ್ಲ ಹಿಂಗ್ ಕೇಳ್ತಿದ್ಯಾ? ಅಲ್ವಲ್ಲ, ನಮ್ಮೂರ್ ಚಿಕ್ಕ ಮಕ್ಳಿಗೂ ಗೊತ್ತಲ್ಲೋ ರಮೇಶಪ್ಪ ಮದ್ವೆ ಆಗಿರೋದು. ನೀನ್ ನೋಡಿದ್ರೆ ಇವಾಗ ಕೇಳ್ತಿದ್ಯಾ? ಅವನ್ ಮದ್ವೆ ಆಗಿ ಅಲ್ಲೇ ನಾಲ್ಕೈದು ತಿಂಗಳು ಮೇಲಾಯ್ತು, ನೀನ್ ಇವತ್ ಕೇಳ್ತಿದ್ಯಲ್ಲ, ಅಲ್ಲೇ ಅಕ್ಕ ಹಾಕು. ಆ ನೀನು ಬಾಳ ಹಿಂದುಳ್ಕೊಂಬಿಟ್ಟಿದ್ಯಾ ಕಣ್ಲ ನೀನು. ಆ ಇರ್ಲಿ ಬಿಡು, ಮದ್ವೆ ಆಗಿ ಚೆನ್ನಾಗಿರ್ಲಿ. ಪಾಪ ಇಬ್ರಾಳನು ಒಪ್ಕೊಂಡಿದ್ರಂತೆ, ಒಂದೇ ಕಂಪ್ನಿಲಿ ಆ ಓದ್ಕೊಂಡಂಗ ಚ ಕೆಲಸ ಮಾಡ್ಕೊಂಡೆಲ್ಲ ಚೆನ್ನಾಗಿದ್ರಂತೆ, ಇಬ್ರು ಚೆನ್ನಾಗಿ ಓದ್ಕೊಂಡಿದ್ದಾರೆ. ಆ ಹುಡುಗಿ ಮನೆ ಕಡೆನೂ ಚೆನ್ನಾಗಿದಾರಂತೆ ಕಣ. ಇವನ್ ನಮ್ಮ ರಮೇಶಪ್ಪಂಗು ಏನ್ ಕಡಿಮೆ ಆಗೈತೆ ಹೇಳು? ಇವನು ಬಾಳ ಬುದ್ಧು ಅಂತ ಚೆನ್ನಾಗೇ ಇದ್ದಾನೆ.
ಅದಕ್ಕೆ ಅತ್ಲಾಗಿ ಒಪ್ಕೊಂಡು ಮದುವೆ ಆಗಿದ್ದಾರೆ. ಹೆಂಗ ಚೆನ್ನಾಗೂ ಬಾಳ್ಮೆ ಮಾಡ್ಕೊಂಡು ಹೋಗ್ತಿದ್ದಾರೆ. ಈಗಳಲ್ಲೇ ಮದುವೆ ಆಗೋದೇನು ದೊಡ್ಡ ವಿಷಯ ಅಲ್ಲ ಕಣ್ಲ, ಎಲ್ಲಾರು ಆಗ್ತಾರೆ. ಆದ್ರೆ ಬಾಳ್ಮೆ ಮಾಡ್ಕೊಂಡು ಹೋಗೋದೈತಲ್ಲ ಅದೇ ದೊಡ್ಡ ವಿಚಾರ. ಚಾಲೆಂಜ್ ಮೇಲೆ ಒಂದು ಚೆನ್ನಾಗಿರ್ಬೇಕು. ಒಪ್ಕೊಂಡು ಹೆಂಗೆ ಮದುವೆ ಆಗೋಕ್ಕಿಂತ ಮುಂಚೆ ಹೆಂಗೆ ಒಪ್ಕ ಕೊತ್ಕೊಂಡು ಹೆಂಗ ಮದುವೆ ಆಗ್ತಾರೆ ನೋಡು, ಹಂಗೇನೇ ಜೀವನ ಪೂರ್ತಿ ಒಬ್ರಿಗೊಬ್ರು ಅರ್ಥ ಮಾಡ್ಕೊಂಡು ಹೋಗ್ಬೇಕು. ಹೆಂಗ ಚೆನ್ನಾಗಿದಾರಂತಪ್ಪ ನೋಡು. ರಂಗಜನನು ಒಪ್ಕೊಂಡೈತೆ, ಇವ್ರ ಮನೆಯವರು ಹುಡುಗಿರ್ ಮನೆಯವರು ಒಪ್ಕೊಂಡಿದ್ದಾರೆ, ಬಾಳ ಚೆನ್ನಾಗಿದಾರಂತೆ ಕಣಪ್ಪ. ಎಲ್ಲಾರು ಹೇಳ್ತಿದ್ರು, ನಮ್ ಗೌರಜ್ಜಿ ಎಲ್ಲ ಹೇಳ್ತಿತ್ತಲ್ಲ, ಆ ನನ್ ಸೊಸೆ ಮಾತ್ರ ಒಂದು ಚೂರು ಇಷ್ಟು ಓದಿದಾಳಂತ ಒಂದ್ ದುರಾಂಕಾರ ಮಾಡಲ್ಲ, ಹಳ್ಳಿಗ್ ಬಂದಾದ್ಮೇಲೆ ಪ್ರತಿ ಒಂದು ಕೆಲಸ ಮಾಡ್ತಾಳೆ ನಮ್ಮ ಹುಡುಗಿ ಅಂತ ಎಲ್ಲ ಹೇಳ್ತಿದ್ರು. ಇರ್ಲಿ ಬಿಡಮ್ಮ ಅಂತ ನಾನು ಹೇಳ್ದೆ. ಹಂಗ ನಮ್ಗೂ ಅದೇ ಖುಷಿ ಅಲ್ಮೇನ, ನಮ್ಗೂ ಅದೇ ಬೇಕಾಗಿರೋದು. ನೋಡ್ದೇನಣ್ಣ, ನನಗೆ ಗೊತ್ತಿಲ್ವಲ್ಲ ವಿಷಯ. ಆ ಲೆಕ್ಕ ಹಾಕು, ಇರ್ಲಿ ಬಿಡು. ಆದ್ರೂ ಕಣಣ್ಣ ಪಾಪ ನಮ್ ರಂಗಜ್ಜ ಮಾತ್ರ ಬಾಳ ಕಷ್ಟಪಟ್ಟೈತ್ ಕಂಡ್ ಬಿಡೋಣ. ರಂಗಜ್ಜ ಗೌರಜ್ಜ ಏನ್ ಹೊಸಿ ಕಷ್ಟಪಟ್ಟಿದ್ದಾರೆ ಅಣ್ಣ ಪಾಪ. ಮೊದ್ಲೆಲ್ಲ ಕೂಲಿ ಮಾಡಿ ಕೂಲಿಗೆಲ್ಲ ಹೋಗೋರು ರಂಗಜ್ಜ. ಆ ತೋಟ ಕಟ್ಟಿ ಎಲ್ಲ ಅಡಿಕೆ ಸಸಿಗಳು ಅವು ಇವು ಎಲ್ಲ ನೆಟ್ಟಿ ಕಷ್ಟಪಟ್ಟು ಬೋರ್ ಗೀರೆಲ್ಲ ಓಡಿಸಿ ಏನೋ ಒಂದು ಮಾಡಿ ಅತ್ಲಾಗಿ ಹೆಂಗ ಮಕ್ಳುಗಳ್ಗೂನು ಒಳ್ಳೆ ಬುದ್ಧಿ ಕಲ್ಸಿದಾರ ಕಣ್ ಬಿಡು. ಆ ನೀನ್ ಏನಾರ ತಿಳ್ಕೊಳಣ, ದೊಡ್ಡವ್ರು ಹೇಳ್ತಾರ ನೋಡು ಒಂದ್ ಗಾದಿ, ಆ ನಾವ್ ಆಸ್ತಿ ಮಾಡೋದಕ್ಕಿಂತ ಮಕ್ಳುಗಳಿಗೆ ಆಸ್ತಿ ಮಾಡ್ಬೇಕಂತ ಹೇಳೋದು ಇದಕ್ಕೆ ನೋಡು. ಆ ಇಬ್ರಾಳ್ಗುನು ಒಳ್ಳೆ ಎಜುಕೇಶನ್ ಕೊಡಿಸ್ತು, ಚೆನ್ನಾಗಿ ಓದಿಸ್ತು. ಇವ್ ಕುಮಾರಣ್ಣ ಓದ್ಲಿಲ್ಲ ಅಂದ್ರೂನು ಪಾಪ ರಂಗಜ್ಜನ್ ಮರ್ಯಾದೆ ಅಂತ ತೆಗ್ದಿಲ್ಲ ಕಣ್ ಬಿಡು. ಆ ಓದ್ಲಿಲ್ಲ ಅಂದ್ರೂನು ಮರ್ಯಾದೆಯಿಂದ ಬಾಳ್ಮೆ ಮಾಡ್ಕೊಂಡು ಹೆಂಗ ದುಡ್ಡೆಲ್ಲ ಚೆನ್ನಾಗಿ ದುಡ್ಕೊಂಡು ಅಪ್ಪ ಅಮ್ಮಂಗ್ ಸಾಕೊಂಡು ತೋಟ ಹೊಲ ಎಲ್ಲ ನೋಡ್ಕೊಂಡು ಹೆಂಗ ಚೆನ್ನಾಗಿದ್ದಾನೆ. ಇವನು ಇವನು ರಮೇಶಪ್ಪನೂ ಆ ಚೆನ್ನಾಗಿ ನೋಡ್ಕೊಂಡಿದ್ದಾನಲ್ಲ ಇನ್ನೇನು. ಒಳ್ಳೆ ಕೆಲಸದಲ್ಲಿ ಕಂಪ್ನಿಲೇ ಕೆಲಸ ಮಾಡ್ತಿದ್ದಾನೆ, ಒಳ್ಳೆ ಮಂತನ ಹುಡುಗಿ ನೋಡಿ ಮದ್ವೆ ಆಗಿದ್ದಾನೆ, ಇನ್ನೇನ್ ಕಡಿಮೆ ಆಗತ್ತೆ ಹೆಂಗ ರಂಗಜ್ಜಿಗೆ ಏನ್ ಕಡಿಮೆ ಆಗಿಲ್ಲ ಕಣಿ ಹೇಳು. ಅದಕ್ಕೆ ಇವಾಗ ತೋಟ ಹೊಲ ಎಲ್ಲ ಚೆನ್ನಾಗಿ ಇಂಪ್ರೂವ್ ಮಾಡ್ತಿರೋದು. ಇನ್ನೊಂದ್ ಬೋರ್ ಏನೋ ಕೊರ್ಸಿನಂತ ಬೇರೆ ಪಾಯಿಂಟ್ ಮಾಡಿಸ್ತಿತ್ತು ಮೊನ್ನೆ. ಹಾ ಮಾಡಿಸ್ಲಿ ಬಿಡಪ್ಪ. ಅಲ್ಲ ಭೈರಪ್ಪ, ನೀನ್ ಹೇಳೋದ್ರಲ್ಲೂ ನಿಜ ಆಯ್ತು ಕಣಿ ಹೇಳ. ಹ್ಮ್ ನಾವ್ ಆಸ್ತಿ ಮಾಡೋದಕ್ಕಿಂತ ಮಕ್ಳುಗಳಿಗೆ ಆಸ್ತಿ ಮಾಡ್ಬೇಕಣ. ಒಳ್ಳೆ ವಿದ್ಯೆ ಕಲಿಸ್ಬೇಕು, ಬುದ್ಧಿ ಕಲಿಸ್ಬೇಕು, ಸಂಸ್ಕೃತಿ ಕಲಿಸ್ಬೇಕು, ಹಿರಿಯರು ಕಿರಿಯರು ಅಂತ ಒಂದ್ ಸ್ವಲ್ಪ ಬೆಲೆ ಕೊಡೋದನ್ನ ಕಲಿಸ್ಬೇಕು. ನಾವೇ ಅವ್ರ ಮುಂದೆ ಹೆಂಗ್ ಬೇಕಂಗ್ ಮಾತಾಡಿದ್ರೆ ಅವರು ಅದನ್ನೇ ಕಲಿತಾರೆ. ಹಾ ಈಗಳಲ್ಲೇ ಭೈರಪ್ಪ, ನಾನಂತೂ ನೀನ್ ಏನಾರ ತಿಳ್ಕ, ನನ್ನ ಮಗಳಾಗ್ಲಿ ನನ್ನ ಮಗ ಆಗ್ಲಿ ಆ ಓದೋದ್ರಲ್ಲಿ ಮಾತ್ರ ಒಂಚೂರು ಕಡಿಮೆ ಮಾಡಿಲ್ಲ ಕಣ. ಒಂದೊತ್ತು ಊಟ ಮಾಡ್ದಲೇ ಇದ್ರು ನಾನು ಪರವಾಗಿಲ್ಲ, ಹೊಟ್ಟೆ ಹಸ್ಕೊಂಡಿದ್ರು ಪರವಾಗಿಲ್ಲ, ಅವ್ರಿಗೆ ತಗೊಂಡೋಗ್ಬಿಟ್ಟು ಓದಿಸ್ತೀನಿ ಕಣ ದುಡ್ಡು ಕೊಟ್ಬಿಟ್ಟು. ಅಷ್ಟು ಕಷ್ಟ ಪಡ್ತಿದೀನಿ. ದೇವ್ರ ದಯದಿಂದ ನನ್ನ ಮಕ್ಳುಗಳು ಚೆನ್ನಾಗಿ ಓದ್ಬಿಟ್ರೆ ಸಾಕು. ಚೆನ್ನಾಗಿ ಓದ್ತಿದಾರಂತೆ. ಹ್ಮ್ ಮೇಷ್ಟ್ರು ಮೇಡಮನ್ನ ಹತ್ರ ಎಲ್ಲ ನಾನು ಕೇಳ್ಕೊಂಬರ್ತೀನಲ್ಲ, ಚೆನ್ನಾಗಿ ಓದ್ತಿದ್ದಾರೆ. ಈಗ ದೇವ್ರ ದಯದಿಂದ ಹಂಗೇ ಓದ್ಕೊಂಡು ಬುದ್ಧಿವಂತರಾಗ್ಬಿಟ್ರೆ ಸಾಕಣಪ್ಪ, ನನಗೆ ಇನ್ನೇನು ಬೇಡ. ಹಾ ನನಗೆ ಒಂದ್ ರೂಪಾಯಿನೂ ಕೊಡೋದು ಬೇಡ ಕಣಪ್ಪ ಅವ್ರ ಕೆಲಸ ತಗೊಂಡಾದ್ಮೇಲೆ. ಆದ್ರೆ ಅವ್ರು ಮಾತ್ರ ಮರ್ಯಾದೆಯಿಂದ ಚೆನ್ನಾಗಿ ಬದುಕ್ಬೇಕು, ನನಗೆ ನಮ್ಮಂಗೆ ಕೂಲಿ ಮಾಡೋದು ಬೇಡ ಅನ್ನೋದೇ ನಂದು ಇದು.
ನಿಜ ಕಂಡ್ ಬಿಡೋಣ, ಮಕ್ಳು ಬುದ್ಧಿವಂತರ ಆಗ್ಬಿಟ್ಟು ಚೆನ್ನಾಗಿ ಓದಿ ಒಳ್ಳೆ ಕೆಲಸ ತಗೊಂಡ್ರೆ ಅದೆಷ್ಟೊತ್ತನ ನಾವು ಶ್ರೀಮಂತರಾಗೋದು, ಎಲ್ಲ ಭಂಗ ಕಳೆದ್ಬಿಡುತ್ತೆ ನಮ್ದು. ಈಗ ನೋಡು ನಮ್ ಲಕ್ಷ್ಮಕ್ಕನ ಮಗನೇ ನೋಡು ನಮ್ಮೂರಲ್ಲಿ, ಆ ಒಳ್ಳೆ ಗೌರ್ಮೆಂಟ್ ಕೆಲಸ ತಗೊಂಡ ಪಾಪ, ಕಿರೆ ಹುಡ್ಗನೂ ಆಗಿರ್ಬೋದು, ಆ ಒಳ್ಳೆ ಬುದ್ಧಿವಂತ ಕಣಣ್ಣ ಅವನು. ನೋಡು ನೆನ್ನೆ ಮೊನ್ನೆ ಕಾಲೇಜಿಗೆ ಹೋಗ್ತಿದ್ದ ಆ ಹುಡ್ಗ ಹೆಂಗ್ ಓದಿರ್ಬೇಕಣ್ಣ, ಪೊಲೀಸ್ ಕೆಲಸ ತಗೊಂಡು ಅಲ್ಲೇ ಒಂದ್ ವರ್ಷದ ಹತ್ರ ಆಗೋಯ್ತು ನೋಡಿ. ಇವಾಗ ಎಷ್ಟ್ ಚೆನ್ನಾಗಿದಾರ ಅವ್ರ ಮನೆ ಕಡೆ ಆಗ್ಲಿ, ಪಾಪ ಅವ್ರ ಅಪ್ಪ ಅಮ್ಮ ಹಿಂಗೆಲ್ಲ ಚೆನ್ನಾಗಿ ನೋಡ್ಕೊಂಡಿದ್ದ ಕಣಣ್ಣ. ಹಾ ಅಂತವ್ರೆಲ್ಲ ನೋಡ್ಬಿಟ್ಟು ನಮ್ಮ ಮಕ್ಳು ಬುದ್ಧಿವಂತರು ಆಗ್ಬೇಕಣ್ಣ, ನಾನು ಹಂಗೆ ಅನ್ನೋದು. ಅಲ್ಲ ಬೈರಣ್ಣ, ನಿನ್ ಮಗಂದು ಈ ವರ್ಷ ಪಿ ಯು ಸಿ ಅಲ್ವೆಲ್ಲ, ಆ ಪಾಸ್ ಆಗಿದಾನ? ಏನಾಯ್ತು ರಿಸಲ್ಟು? ಕಣಣ್ಣ ಈ ವರ್ಷ ಪಿ ಯು ಸಿ ಅಲ್ಲೇ ರಿಸಲ್ಟ್ ಬಂತಲ್ಲ, ಹ್ಞೂ ಚೆನ್ನಾಗಿ ಮಾರ್ಕ್ಸ್ ತೆಗ್ದ ಕಣಣ್ಣ, ಪಾಸ್ ಆಗಿದ್ದಾನೆ. ಎಲ್ಲಾರು ಹೇಳ್ತಿದ್ರು ಅಣ್ಣ ನಾನು ಏನು ಓದಿಲ್ಲ ಕಣಣ್ಣ, ಆದ್ರೆ ನನಗೆ ಅವನು ಎಷ್ಟು ಮಾರ್ಕ್ಸ್ ತೆಗ್ದ ನಾವೆಲ್ಲ ಗೊತ್ತಿಲ್ಲ ಕಣಣ್ಣ, ಆದ್ರೆ ಎಲ್ಲಾರು ಹೇಳ್ತಿದ್ರು ಸಖತ್ತಾಗಿ ಮಾರ್ಕ್ಸ್ ತೆಗ್ದಾನೆ, ಜಾಸ್ತಿ ಮಾರ್ಕ್ಸ್ ತೆಗ್ದ ನಿನ್ ಮಗ ಅಂತ ಹೇಳ್ತಿದ್ರು. ನಾನು ಖುಷಿ ಪಟ್ಟೆ ಕಣಣ್ಣ, ಸಾಕಲ್ವ ನಾನು ಕಷ್ಟಪಟ್ಟಿರೋದಕ್ಕೂ ಅವ್ನು ಹಿಂಗ್ ಮಾರ್ಕ್ಸ್ ತೆಗ್ದಾನ ಅಂದ ತಕ್ಷಣ ನನಗೂ ಖುಷಿನೇ ಕಣಣ್ಣ, ಕೆಲಸ ಎಲ್ಲ ಮಾಡೋದಕ್ಕೆ ಇನ್ನೂ ನೆಮ್ಮದಿ ಆಗುತ್ತೆ ಕಣಣ್ಣ ನನಗೆ. ಅಷ್ಟೇ, ಎಷ್ಟು ಮಾರ್ಕ್ಸ್ ತೆಗ್ದ ನಾವೆಲ್ಲ ಗೊತ್ತಿಲ್ಲ ಕಣಣ್ಣ, ಒಟ್ನಲ್ಲಿ ಚೆನ್ನಾಗಿ ಮಾರ್ಕ್ಸ್ ತೆಗ್ದಾನಂತ ಎಲ್ಲರೂ ಹೇಳ್ತಿದ್ರು. ಎಂಥದ ಸಿ ಇ ಟಿ ಅವೆಲ್ಲ ಬರಿಬೇಕು ಅಂತ ಏನೋ ಹೇಳ್ತಿದ್ರು, ನನಗೆ ಗೊತ್ತಾಗಲ್ಲ ಕಣಣ್ಣ. ಅವನೇನೆ ದುಡ್ಡು ಇಸ್ಕೊಂಡು ಹೋಗ್ತಾನೆ ಇಂಥದಕ್ಕೆ ಬೇಕಂದ್ರೆ, ನಾನು ಏನಕ್ಕೂ ಅಂತ ಏನು ಕೇಳಲ್ಲ, ಯಾಕಂದ್ರೆ ನನಗೂ ಗೊತ್ತಾಗಲ್ಲ. ಅದೇ ನನ್ನ ಮಗಳು ಅಳಿಯ ಇದಾರಲ್ಲ ಅವರು, ಅವ್ರಿಗೆ ಗೊತ್ತಿರುತ್ತೆ, ಅವ್ರು ಹೇಳ್ತಾರೆ ಹಿಂಗೆ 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 ಮಾಡಪ್ಪ, ಹಿಂಗೆ ಹಿಂಗೆ ಓದು, ಹಿಂಗೆ ಹಿಂಗೆ ಪರೀಕ್ಷೆ ಇರುತ್ತೆ, ಇಂಥ ಹೋಗೆಲ್ಲ ಬರಿ ಅಂತ ಅವ್ರು ಹೇಳ್ತಾರೆ. ಇವನು ಹೋಗಿ ಎಲ್ಲ ಬರ್ದು ಬಂದ, ಹೆಂಗ ಎಂಥದ ಇಂಜಿನಿಯರಿಂಗ್ ಏನೋ ಮಾಡ್ತೀನಂತ ಹೇಳ್ತಿದ್ದಾನೆ. ಅವನು ಇಷ್ಟ ಕಣಣ್ಣ, ಅವ್ನು ಏನು ಓದ್ತಾನೋ ಅದನ್ನೇ ಓದಿಸ್ತೀನಿ ನಾನು. ಅವನಿಗೆ ಮಿಲ್ಟ್ರಿಗೆ ಹೋಗ್ಬೇಕಂತ ಭಾಳ ಇಷ್ಟ ಕಣಣ್ಣ, ನನ್ಗೂನು ಮಿಲ್ಟ್ರಿಗೆ ಕಳಿಸ್ಬೇಕಂತ ಸಖತ್ ಇಷ್ಟ ಕಣಣ್ಣ. ದೇಶ ಸೇವೆ ಮಾಡ್ಬೇಕಣ್ ಹೇಳೋಣ, ಹಾ ಚೆನ್ನಾಗಿ ಓದ್ಲಿ, ಓದಾದ್ಮೇಲೆ ಆಮೇಲೆ ಒಳ್ಳೆದನು ನನ್ನಂಗೇನೆ ಒಳ್ಳೆ ಬಿಗ್ಗಿಯಾಗಿದ್ದಾನೆ, ಆ ಉದ್ದಾನು ಇದ್ದಾನೆ, ಚೆನ್ನಾಗೂ ಐತೆ ದೇಹ ಎಲ್ಲ, ಹಾ ಹೆಂಗ ಬಿಗ್ಗಿಯಾಗಿದ್ದಾನೆ. ಮಿಲ್ಟ್ರಿಗೆ ಹೋದ್ರೆ ಸಾಕಣ, ಒಳ್ಳೇದಾಗ್ಲಿ, ನಮ್ ದೇಶ ಸೇವೆ ಮಾಡ್ಬೇಕಣ್ ಹೇಳೋಣ. ಓ ಹೇಳ ಭೈರಪ್ಪ, ಬದುಕಿರೆ ಒಂದಲ್ಲ ಒಂದ್ ದಿವಸ ನಮ್ ಮಿಲ್ಟ್ರಿ ರಂಗ್ ಬದುಕ್ ಹೋಗ್ಬೇಕಣ. ಒಂದೇ ದಿವಸ ಬದುಕ್ಲಿ, ಅವ್ರಂಗ್ ಬದುಕ್ಬೇಕು. ಸಿಂಹ ಸಿಂಹಗಳಿದ್ದಂಗ್ ಕಣ ನಮ್ ಮಿಲ್ಟ್ರಿ ಮಾತ್ರ. ಏನ್ ಪುಕ್ಷಾಟೆ ಅನ್ಕೊಂಡಿದ್ಯಾ? ಹೆಂಗಿರ್ತಾರ ನೋಡಿದ್ಯಾ? ಅದ್ ಎಷ್ಟು ಹ್ಯಾಂಡ್ಸಮ್ ಆಗಿರ್ತಾರ, ಆ ಅಷ್ಟೊಂದೆಲ್ಲ ಓಡಾಡ್ತಾರೆ, ಅಷ್ಟೊಂದೆಲ್ಲ ಇದ್ ಮಾಡ್ತಾರ ಅವ್ರು. ಆದ್ರೂನು ಹೆಂಗಿರ್ತಾರ ನೋಡು, ಫಿಲಮ್ ಹೀರೋಗಳು ಇದ್ದಂಗ ಇರ್ತಾರಲ್ಲ, ನೋಡಕ್ಕೆ ಒಂಥರ ಖುಷಿ ಆಗುತ್ತೆ ನಮ್ಮ ನಮ್ ಭಾರತದ ಮಿಲ್ಟ್ರಿಗಳನ್ನೆಲ್ಲ ನೋಡೋದಕ್ಕೆ. ನಾವೆಲ್ಲ ಇವತ್ ನೆಮ್ಮದಿ ಆಗಿರೋದಕ್ಕೆ ಅವರೇ ಅಲ್ವೇನಪ್ಪ ಕಾರಣ? ಆ ನಾವೆಲ್ಲ ನೆಮ್ಮದಿಯಾಗಿ ಇವತ್ತು ಊಟ ಮಾಡ್ತಿದೀವಿ, ನೆಮ್ಮದಿಯಾಗಿದೀವಿ ಅಂದ್ರೆ, ಮಲ್ಕೊಂಡಿದೀವಿ ಅಂದ್ರೆ ಅವರೇ ಕಣಪ್ಪ ಕಾರಣವು. ಆ ಮಿಲ್ಟ್ರಿನವರು ಏನ್ ಪಾಪ ಕಡಿಮೆ ಕಷ್ಟ ಪಡ್ತಾರ? ಆ ಒಂದ್ ಮಳೆ ಎಲ್ಲ ನೋಡಲ್ಲ, ಒಂದ್ ಬಿಸಿಲು ನೋಡಲ್ಲ, ಒಂದ್ ಚಳಿ ನೋಡಲ್ಲ, ರಾತ್ರೋ ರಾತ್ರಿ ಕಾಯ್ತಿರ್ತಾರ ಗಡಿಲ್ ನಿನ್ಕೊಂಡ್ಬಿಟ್ಟು. ಅವ್ರಿಗೆ ನಾವು ಬೆಲೆ ಕೊಡ್ಬೇಕಣಪ್ಪ. ಆ ಸೇರ್ಸು, ಒಳ್ಳೇದಾಗ್ಲಿ ಕಣವು. ನಮ್ಮೂರವನು ಒಬ್ಬ, ನಮ್ಮ ಆ ಫ್ರೆಂಡಿನ ಮಗ ಒಬ್ಬ ಮಿಲ್ಟ್ರಿಲಿ ಇದಾನಂದ್ರೆ ನಮ್ಗೂ ಒಂಥರ ಖುಷಿ, ಹೆಮ್ಮೆ ಅಲ್ವೇನಪ್ಪ? ಅಲ್ಲ ಇವಜ್ಜ ರಂಗಜ್ಜ ಬರ್ಲಿಲ್ಲ ಕಣ್ಲ, ನಾವು ಎಷ್ಟೊತ್ತಂತ ಕಾಯನ, ನಾವು ಮಾತಾಡ್ತಾ ಮಾತಾಡ್ತಾ ಅಲ್ಲೇ ಮರ್ತೆ ಬಿಟ್ಟು ಇವತ್ ಕೆಲ್ಸ ಆಗಲ್ ಕಣ. ನಾನ್ ಬೇರೆ ಅರ್ಜೆಂಟಾಗೆಲ್ಲ ಹೋಗ್ಬೇಕಿತ್ತು, ಏನಂತ ಮಾಡೋದು? ಆ ಥೋ ಹೋಗತ್ಲಾಗಿ.
ಜಗಳ ಈ ಜಗಣ್ಣನೂ ಬೈರಣ್ಣ ಸುಣ್ಣ ಬಳಿತೀವಿ ಅಡಿಕೆ ಸಸಿಗಂತ ಬಂದವರು ಈಟತ್ತಾದ್ರೂ ಏನು ಮಾಡೇ ಇಲ್ಲ, ಅದ್ಯಾಕೆ ನಿಂತಿದ್ದಾರೆ ಏನಪ್ಪ, ಏನಾಯ್ತ ಇವ್ರಿಗೆ ಪಾಪ? ಹಾ ಜಗಣ್ಣ ಬೈರಣ್ಣ ಇದಾಕ್ರಣ್ಣ ಸುಣ್ಣ ಬಳಿತೀವಿ ಅಡಿಕೆ ಸಸಿಗಂತ ಬಂದವ್ರು ನೀವು ಈಟತ್ತಾದ್ರೂ ಏನು ಮಾಡೇ ಇಲ್ಲ, ಯಾಕ್ರಣ್ಣ, ಯಾಕೆ ಏನಾಯ್ತು? ಹೋ ಕುಮಾರಣ್ಣ ಏನ್ ಹೇಳ್ತೀಯ ಬಾರಪ್ಪ ಅದ್ರ ಕತೆನ. ಯಾ ನಿಮ್ಮ ಅಪ್ಪ ಇದ್ದಿದ್ದು ಎಲ್ಲ ತಗೊಂಬಂದೈತೆ, ಆ ಇದು ಸುಣ್ಣನೇ ಮರ್ತು ಬಂದೈತಲ್ಲ, ಆ ಬಗೆಟು ಬ್ರಷು ಬೆಲ್ಲ ಆಗ್ಲಿ ಅವೆಲ್ಲ ತಗೊಂಬಂದ್ ಇಟ್ಟೈತೆ, ನೋಡಿದ್ರೆ ಸುಣ್ಣನೇ ತಗೊಂಬಂದಿಲ್ಲ, ಏನ್ ಮಾಡ್ತೀಯ ಹೇಳು? ಆ ಇಷ್ಟೊತ್ತಿಗೆ ಅರ್ಧಂಬರ್ಧ ಕೆಲಸ ಆಗೇ ಹೋಗ್ತಿತ್ತು ಕಣ, ನಾವು ಬೇರೆ ಅರ್ಜೆಂಟಾಗಿ ಹೋಗೋಣ ಅಂತ ಬಂದಿದೀವಿ. ಆ ಅಲ್ಲ ಮಂತವ ಟೀ ಕುಡಿಯಕ್ ಬಿಡ್ಲಿಲ್ಲ ಕಣೋ, ಅಷ್ಟೊಂದು ಅರ್ಜೆಂಟ್ ಮಾಡ್ತು. ನೋಡಿದ್ರೆ ಇಂಥ ಕೆಲಸನ ಮಾಡೋದು. ಹಾ ಎಷ್ಟೊತ್ತಂತ ಕಾಯ್ಕೊಂಡು ನಿಂತಿದೀವಿ ಗೊತ್ತೇನ, ಅಲ್ಲೇ ಅರ್ಧ ಮುಕ್ಕಾಲ್ ಗಂಟೆ ಮೇಲಾಯ್ತು ಕಣ, ಏನ ಮಾಡೋದು ಹಿಂಗ್ ಮಾಡಿರಿಟ್ರೆ? ಹಾ ಅಲ್ಲ ನೀನಾದ್ರೂ ತಗೊಂಬರೋದಲ್ವೇನೋ, ನೀನಾರು ಒಂದ್ ಸ್ವಲ್ಪ ನೆನಪು ಮಾಡ್ಕೊಂಡು. ನನಗೂ ಗೊತ್ತಿಲ್ಲ ಕಣ್ರಣ, ನನಗ್ ಗೊತ್ತಾಗಿದ್ರೆ ನಾನು ಮೊದ್ಲೇ ತಗೊಂಬರ್ತಿದ್ದೆ, ನನಗೇನ್ ಗೊತ್ತು ಹೇಳು. ಅಪ್ಪಯ್ಯ ಹೋಗಿದಾರ ಅಂದ್ಮೇಲೆ ತಗೊಂಬರ್ತಾರೆ ತಡ್ರಿ, ಇನ್ನೇನು ಬರ್ತಾರೆ, ಯಾಕೆ ಅರ್ಜೆಂಟ್ ಮಾಡ್ತೀರಾ, ಹೋಗಿರಂತೆ ತಗೊಳ್ರಣ, ಒಂದ್ ಅರ್ಧ ಗಂಟೆ ಹೆಚ್ಚು ಕಮ್ಮಿ ಆದ್ರೂ ಪರವಾಗಿಲ್ಲ, ಇನ್ನೇನ್ ಮಾಡಕ್ಕಾಗುತ್ತೆ, ಒಂದ್ ಐವತ್ತು ನೂರು ಹೆಚ್ಚು ಕಮ್ಮಿ ನಾವು ಹಾಕ್ಕೊಡ್ತೀವಿ, ಬೇಜಾರು ಮಾಡ್ಕೋಬೇಡ್ರಿ ಕಣಣ್ಣ, ಹಾಕ್ಕೊಡ್ತೀವಿ ಸುಮ್ನಿರ್ರಿ. ಜಗಣ್ಣ ಹಿಂಗ್ ಕೇಳ್ತೀನಂತ ಬೇಜಾರು ಮಾಡ್ಕೋಬೇಡ, ಈ ಅಡಿಕೆ ಸಸಿಗಳಿಗೆಲ್ಲ ಈ ಸುಣ್ಣ ಎಲ್ಲ ಬಳಿತಾರ ನೋಡು, ಯಾಕಣ ಹಿಂಗ್ ಬಳಿತಾರೆ? ಹಾ ಇದಾಕಲ್ಲ ಭೈರಪ್ಪ ಹಿಂಗ್ ಕೇಳ್ತೀಯ, ನಿನಗ್ ಗೊತ್ತಿಲ್ಲ ಅನ್ನು. ಆ ನಿಮ್ಮ ಅಡಿಕೆ ಸಸಿಗಳು ಇಲ್ವೇ ನಾವು? ಆ ಇದೊಳ್ಳೆ ಸರಿ ಆಯ್ತು ಕಣ, ನಮ್ದು ತೆಂಗಿನ ಸಸಿಗಳು ಇದ್ದಾವಪ್ಪ, ನಾವು ಅಡಿಕೆ ಸಸಿಗಳೇನು ಯಾವತ್ತೂ ಹಾಕಿಲ್ಲ. ಹಂಗ್ ಗೊತ್ತಿದ್ರೆ ನಾನು ನಿನಗೆಲ್ಲ ಕೇಳ್ತಿದ್ದೆ ಹೇಳು, ನಮ್ದು ಯಾವ್ದೇನು ಅಡಿಕೆ ಸಸಿಗಳೇನು ಹಾಕಿಲ್ಲ ಕಣಪ್ಪ ನಾವು, ಅದಕ್ಕೆ ನನಗೂ ಅನುಭವ ಕಡಿಮೆನೇ, ಅದಕ್ಕೆ ನಿನಗೆ ಕೇಳಿದ್ದು. ಏ ಭೈರಣ್ಣ, ಈ ಅಡಿಕೆ ಮರಕ್ಕೆಲ್ಲ ಏನಕ್ಕೆ ಸುಣ್ಣ ಎಲ್ಲ ಬಳಿತಾರಂದ್ರೆ ಒಂದೇ ಕಾರಣ ಏನಂದ್ರೆ, ಈ ಬಿಸಿಲು ನೋಡು, ಈ ಬೇಸಿಗೆ ಕಾಲದಲ್ಲೇ ಜಾಸ್ತಿ ಬಳಿಯೋದು. ಕಾರಣ ಏನಂದ್ರೆ ಸಿಕ್ಕಾಬಟ್ಟೆ ಬಿಸಿಲಿರುತ್ ನೋಡು, ಕೆಳಗಡೆಯಿಂದ ಈ ಕಾಂಡ ಎಲ್ಲ ಕಪ್ಪಗಾಗ್ಬಿಡ್ತವೆ, ಕೆಲವೊಂದಕ್ಕೆ ಒಂಥರ ಪೂರಾ ಒಂಥರ ಮರ ನೆನೆ ನೆನೆ ಇದಾಗಂಗ ಆಗ್ಬಿಡುತ್ತೆ, ಸುಟ್ಟೋಗಂಗ ಆಗ್ಬಿಡುತ್ತೆ ಕೆಳಗಡೆಯಿಂದ, ಅದಕ್ಕೋಸ್ಕರ ಹಚ್ತಾರೆ. ಬಿಸಿಲು ಅಷ್ಟು ತಾಗಲ್ಲ. ಹಂಗೇನೆ ಅದ್ರಲ್ಲಿ ಒಂದ್ ಸ್ವಲ್ಪ ಬೆಲ್ಲ, ಹಂಗೇನೆ ಒಂದ್ ಸ್ವಲ್ಪ ಇದು ಮೈದಾ ಹಿಟ್ಟು, ಅವೆರಡು ಕಲಸ್ಕೊಂಡು ಆ ಸುಣ್ಣದ ಜೊತೆ ಹೊಡೆದ್ ಬಿಟ್ರೆ ಇನ್ನೂ ಬಹಳ ಚೆನ್ನಾಗಿರುತ್ತೆ. ಹ್ಮ್ ಅಡಿಕೆ ಸಸಿಗಳಿಗೂ ಮರಗಳಿಗೂ ಬಹಳ ಒಳ್ಳೇದು. ಸರಿ ಕಣಣ್ಣ ಆಯ್ತು. ಅಲ್ಲ ಕಣ್ರಣ್ಣ ಬರುತ್ತೆ ಈಗ ಅಪ್ಪಯ್ಯ ತಗೊಂಬರಕ್ಕೆ ಹೋಗಿದ್ದೀರಿ ಅಂದ್ಮೇಲೆ ಒಂದ್ ಅರ್ಧ ಗಂಟೆ ಹೆಚ್ಚು ಕಮ್ಮಿ ಬರುತ್ ಕಣ್ರಣ್ಣ. ನನಗೂ ಒಂದ್ ಮಾತು ಹೇಳಿದ್ರೆ ನಾನೇ ಅತ್ಲಾಗ ಹೋಗಿ ತಗೊಂಬರ್ತಿದ್ದೆ, ಬೇಜಾರ್ ಮಾಡ್ಕೋಬೇಡ್ರಿ. ಹೇಳ್ತೀನಿ ಒಂದ್ ಐವತ್ತು ರೂಪಾಯಿ ಹೆಚ್ಚು ಕಮ್ಮಿ ಹಾಕೊಡಪ್ಪ ಅಂತ ಹೇಳ್ತೀನಿ, ಕೊಡ್ತಾರೆ. ಏ ಕೂತ್ಕೊಳ್ರಣ, ಇನ್ನೇನಕ್ ನಿನ್ಕೊಂಡಿದ್ದೀರಾ ಇಬ್ರಾಳುನು, ಒಂದ್ ಗಳಿಗೆ ಕೂತ್ಕೊಳ್ರಿ ನೆರಳಲ್ಲಿ. ಈಗಳ್ರಣ ಇನ್ನೊಂದ್ ಹೇಳೋದೇನೋ ಮರ್ತ್ಬಿಟ್ಟೆ, ಆ ಮನೆಯಿಂದ ಇವತ್ತು ಏನು ತಿಂಡಿ ಅಂತ ತಗೊಂಬರಕ್ ಆಗಲ್ ಕಣ್ರಣ, ತಿಂಡಿ ಹೋಟ್ಲಿಂದಾನೇ ತಗೊಂಬರ್ತೀನಿ ಇವತ್ತು. ರೈಸ್ ಐಟಮ್ ಒಂದೊಂದ್ ಪ್ಲೇಟು, ಹಂಗೆ ಇಡ್ಲಿನೋ ದೋಸೆನೋ ಒಂದೊಂದ್ ಪ್ಲೇಟ್ ಹೇಳಿದೀನಿ, ತಗೊಂಬರ್ತೀನಿ ಕಣ್ರಣ, ಬೇಜಾರ್ ಮಾಡ್ಕೊಬೇಡ್ರಿ. ಹಾ ತಟ್ಟೆ ಇಡ್ಲಿ ಇದಾವೆ, ಅದ್ರ ಜೊತೆ ಬಜ್ಜಿ ಎಲ್ಲ ತಗೊಂಬರ್ತೀನಿ. ಹಾ ಯಾಕಂದ್ರೆ ಇವತ್ತು ನಮ್ಮ ಹೆಂಗಸ್ರಿಗೆ ಬೇರೆ ಹುಷಾರಿಲ್ಲ ಕಣ್ರಣ, ನಮ್ಮ ಅಮ್ಮನ ಕೈಲಿ ಬೇಗ ತಿಂಡಿ ಮಾಡಕ್ ಆಗಲ್ಲ, ಅದಕ್ಕೋಸ್ಕರ ಹೋಟ್ಲಿಗೆ ಹೇಳ್ಬಿಟ್ಟಿದ್ದೀನಿ ಕಣ್ರಣ. ಹಾ ಇವತ್ತೊಂದ್ ದಿವಸ ಅಡ್ಜಸ್ಟ್ ಮಾಡ್ಕೋಬೇಕು, ಬೇಜಾರ್ ಮಾಡ್ಕೋಬೇಡ್ರಿ ಮತ್ತೆ.
ಅಯ್ಯ ಅಯ್ಯ, ಇರ್ಲಿ ಕಣ್ ಬಿಡ ಕುಮಾರಣ್ಣ, ಅದಕ್ಕೆ ಯಾಕೆ ಹಿಂಗ ಆಡ್ತೀಯ? ನಮ್ಗೆ ಮೊದ್ಲೇನೇನೆ ಗೊತ್ತಿದ್ರೆ, ನಾವು ಮುಂಚಿತವಾಗಿ ಏನೇನ ಬೇಕಾದ್ರೆ ಈ ರಂಗಜ್ಜ ಇಷ್ಟೊಂದ್ ತಡ ಮಾಡುತ್ತಂತ ಗೊತ್ತಿದ್ರೆ ಮಂತವ್ಲೆ ತಿಂಡಿ ಗಿಂಡಿ ತಿನ್ಕಂಡೆ ಬರ್ತಿದ್ದು ಕಣ ಆರಾಮಾಗಿ. ಏ ಈ ವಜ ಇಷ್ಟೊಂದ್ ತಡ ಮಾಡುತ್ತಂತ ಯಾರಿಗ್ ಗೊತ್ತಿತ್ತು ಹೇಳು? ಇರ್ಲಿ ಕಣ್ ಬಿಡು, ಹೋಟ್ಲದಾದ್ರೂ ಆಯ್ತು ಎಲ್ಲಿಂದಾದ್ರೂ ಆಯ್ತು, ಇರ್ಲಿ ಬಿಡ. ಈಗ ಒಂದೇ ಸಮನೆ ಇರಕ್ ಆಗಲ್ ಕಣಪ್ಪ, ಜ್ವರ ಅದು ಇದು ಬರುತ್ತೆ, ನಾವು ಅರ್ಥ ಮಾಡ್ಕೊಂಡು ಹೋಗ್ಬೇಕು. ಇರ್ಲಿ ಬಿಡು, ಬೇಜಾರ್ ಮಾಡ್ಕೋಬೇಡ. ಕಳ ನೋಡಪ್ಪ ಬಂತು ನಮ್ ರಂಗಜ್ಜು. ಇದ್ಯಾಕಜ್ಜ ಇಷ್ಟೊಂದ್ ತಡ ಮಾಡ್ಕೊಂಬಂದೆ? ಆ ಸುಮ್ಕಿ ರಜಾ ಅತ್ಲಾಗೆ ನಿನಗ್ ನೆನ್ಕೊಂಡ್ಬಿಟ್ಟು ನಾವು ಕೆಲಸ ಮಾಡಕ್ ಬಂದ್ರೆ ಮುಗ್ದೆ ಹೋಯ್ತು. ಓಹೋ, ಇನ್ನೊಂದ್ ಅರ್ಧ ಗಂಟೆ ಬಿಟ್ಟಿದ್ರೆ ಅತ್ಲಾಗೆ ಮಧ್ಯಾಹ್ನಕ್ಕೆ ಬರ್ತಿದ್ದೆ, ಅತ್ಲಾಗೆ ಮಧ್ಯಾಹ್ನದ ಮೇಲೆ ಅತ್ಲ ಕೆಲಸ ಮುಗಿಸ್ಕೊಂಡು ಹೋಗ್ತಿದ್ದು. ಥೋ ಹೋಗತ್ಲಾಗೆ. ಆ ಅಲ್ವಲ್ಜ, ನಾವು ಒತ್ತಾಗುತ್ತೆ ಒಂದ್ ಸ್ವಲ್ಪ ಬೇಗ ಬಾರಜ ಅಂತ ಹೇಳಿದಿವಿ. ನೀನು ಬೆಳಿಗ್ಗೆ ನಮ್ಗೆ ಟೀ ಕುಡಿಯಕ್ಕೂ ಬಿಡ್ದಂಗೆ ಎಳ್ಕೊಂಬಂದ್ಬಿಟ್ಟು ಇಲ್ಲಿ ಅರ್ಧ ಮುಕ್ಕಾಲ್ ಗಂಟೆ ಹಿಂಗೆ ಕೂರ್ಸ್ ಹೋಗ್ಬಿಟ್ಟಲ್ಲ, ಹಿಂಗ್ ಮಾಡಿದ್ರೆ ಸರಿ ಏನ್ ರಂಗಜ್ಜ, ನೀನೇ ಹೇಳು. ಆ
ಲೇ ಪಾಪ, ಸುಮ್ಕಿರ್ಲ ಸುಮ್ಕಿರ್ಲ ಬೈರಪ್ಪ, ಬೇಜಾರ್ ಮಾಡ್ಕೋಬೇಡ. ಏನ ಮಾಡೋಣ, ನನ್ ಕೈಲೂ ಆಗಲ್ಲ. ನಮ್ ಹುಡ್ಗಂಗ್ ಹೇಳೋಣಂದ್ರೆ ಆ ಹುಡ್ಗ ಇವಾಗ ಬಂದ, ಅವನು ಟ್ಯಾಕ್ಟ್ರಿ ತಗೊಂಡು ಎಲ್ಲೋ ಎತ್ಲಾಗ ಹೋಗಿದ್ದ, ಇವಾಗ ಬಂದ ಅವನು. ನಾನು ಸುಮ್ಕಾಗ್ಬಿಟ್ಟೆ. ಇಲ್ಲ ಬೇಗ ಬರೋದಂತ ಹೊಲ್ಟೆ ಕಣೋ ತಗೊಂಡು. ಏ ನಮ್ಮ ಅಜ್ಜಿ ಇದ್ದಿದ್ದು ತಿಂಡಿನೂ ತಗೊಂಡೋಗಲ್ಲ ಏನಿಲ್ಲ ಪಾಪ. ಹುಡುಗರ್ಗೆ ಟೀನಾರು ಕಾಸು ಕೊಡ್ತೀನಿ ತಗೊಂಡೋಗು ಅಂತ ಟೀ ಕಾಸು ಕೊಡೋಕೆ ಒತ್ತು ಮಾಡ್ಬಿಟ್ಟು ಅದಕ್ಕೊಂಚೂರು ಲೇಟ್ ಆಯ್ತು ಅಷ್ಟೇನೆ. ಬೇಜಾರ್ ಮಾಡ್ಕೊಬೇಡ್ರಿ ಕಣ್ರುಲ್ಲ. ಬರುಲ್ಲ ಇಲ್ಲಿ ಕೆಲಸ ಮಾಡೋದು ಇದ್ದಿದ್ದೆ, ಬರ್ರಿ ಇಲ್ಲಿ ಕೂತ್ಕೊಂಡು ಟೀ ಕುಡಿಯನ್ ಬರೋಲ್ಲ ಮೊದ್ಲು.
ರಾಜ ಇನ್ನು ಬಂದು ಒಂದೇ ಒಂಚೂರು ಕೆಲ್ಸ ಹಿಡ್ದಿಲ್ಲ, ಅಲ್ಲೇ ಟೀ ತಗೊಂಬಂದ್ ಕೊಡ್ತಿದ್ಯಾ? ಏನು ಬೇಡ ಕಣಪ್ಪ, ಒತ್ತಾಗ್ಬಿಡುತ್ತೆ ನಮ್ಗೆ, ಮೊದ್ಲು ಕೆಲ್ಸ ಮಾಡ್ತೀವಿ, ಸುಮ್ಕಿರು. ಎತ್ಲ ಎಲ್ ತಗೊಂಬಂದ ಸುಣ್ಣನ ಎಲ್ಲಿಟ್ಟಿದೀಯ?
ಏ ಆ ಬದಿ ಮೇಲೆ ಇಟ್ಟಿದ್ದೀನಿ ನೋಡ್ರಲ್ಲ, ನನ್ಗೂ ಮಂತಾವಿಂದ ಎತ್ಕೊಂಬರೋ ಅಷ್ಟೊತ್ತಿಗೆ ಸುಸ್ತಾಗ್ಬಿಡ್ತು. ನಮ್ಮ ಹುಡ್ಗ ಬರ್ತಾನಂತ ಗೊತ್ತಿದ್ರೆ ಅವ್ನಿಗೆ ಬೈಕಲ್ಲೇ ಹಾಕಿ ಕಳಿಸ್ತಿದ್ದೆ. ಈ ಹುಡ್ಗ ಹೇಳ್ದಂಗೆ ಕೇಳ್ದಂಗೆ ಅಲ್ಲೇ ಮಂತಾವ್ ಬಂದು ಟ್ಯಾಕ್ಟ್ರಿ ನಿಲ್ಸಿ ಅದ್ ಯಾವ ಮಾಯದಲ್ಲಿ ಬಂದ್ನೋ ಇಲ್ಲಿ ತೋಟದ ಹತ್ರ ಗೊತ್ತಿಲ್ಲ ನನಗೆ. ಆ ಅತ್ಲಾಗಿ ಅವನ್ ಜೊತೆನೆ ಬರ್ತಿದ್ದೆ ನೋಡು, ನಡ್ಕೊಂಬಂದು ನನ್ಗೆ ಸುಸ್ತಾಗಂಗ ಆಗ್ಬಿಡ್ತೈತೆ.
ಇಲ್ ಕಣಪ್ಪ, ನನಗ್ ನೀನ್ ಇಲ್ಲಿಗೆ ಬಂದಿದ್ಯಾ ಮಂತವ ತಿರ್ಗಾ ಅಂತ ನನಗ್ ಗೊತ್ತಿರಲ್ಲ ಕಣಪ್ಪ. ನಾನಲ್ಲೇ ಅಪ್ಪಯ್ಯ ಇನ್ನೇನು ಕೆಲ್ಸದವ್ರಿಗೆಲ್ಲ ಕರ್ಕೊಂಡಲ್ಲೇ ಏನೋ ಸುಣ್ಣ ಬಳಸ್ತಿದಾರಲ್ಲ ಇನ್ನೇನು ಇದಕ್ಕೆ ತೋಟದ ಹತ್ರ, ಅದೇನ್ ಮಾಡ್ತಿದಾರೆ ಏನೋ ಎತ್ತ ಅನ್ಕೊಂಡ್ ನಾನು ಎದ್ನೋ ಬಿದ್ನೋ ಅಂತ ಅಲ್ಲೇ ಮಂತವಿಂದ ಆ ಟ್ಯಾಕ್ಟ್ರಿ ನಿಲ್ಲಿಸ್ಬಿಟ್ಟು ಬೈಕ್ ಎತ್ಕೊಂಡ್ ಬಂದೇ ಬಿಟ್ಟೆ ನಾನು. ಹಾ ನೀನು ಇಲ್ಲಿ ತೋಟದ ಹತ್ರ ಇರ್ತೀಯ ಅನ್ಕೊಂಡು ನೋಡಿದ್ರೆ ಇವ್ರು ಬಂದ್ಬಿಟ್ಟು ಇವ್ನ್ ಜಗಣ್ಣನೂ ಹಂಗೆ ನಮ್ ಭೈರಪ್ಪ ಅವರು ಇವಾಗ ಹೇಳಿರು ಹಿಂಗ ಇಂತೆ ನಿಮ್ಮ ಅಪ್ಪಯ್ಯ ಸುಣ್ಣ ತಗೊಂಬಂದಿಲ್ಲ ಕಣಪ್ಪ ಬಳಿಯಕ್ಕೆ, ಕಾಯ್ಕೊಂಡ್ ಕುಂತಿದೀವಿ ಅಂತ ಹೇಳಿರುವ. ಹ್ಮ್ ಇರ್ಲಿ ಕಣ್ ಬಿಡಪ್ಪ, ಏನ್ ಒಂದ್ ಅರ್ಧ ಗಂಟೆ ಹೆಚ್ಚು ಕಮ್ಮಿ ಆದ್ರೂ ಪರವಾಗಿಲ್ಲ, ಒಂದ್ ಐವತ್ತು ರೂಪಾಯಿ ಸೇರ್ಸಿ ಹಾಕ್ಕೊಟ್ರೆ ಆಗುತ್ತೆ. ಏನು ಬೇಡ ಕಣ್ರಪ್ಪ, ನಾವು ಕೆಲ್ಸ ಮಾಡಿಲ್ಲ ಏನಿಲ್ಲ, ಐವತ್ತು ರೂಪಾಯಿನೂ ಹಾಕೊಡ್ಬಿಡ್ರಿ, ಏನು ಇಲ್ಲ. ನಮ್ ರಂಗಜ್ಜ ಅಂದ್ರೆ ನಮ್ಗೆ ಬಲು ವಿಶ್ವಾಸ. ಹ್ಮ್ ರಂಗಜ್ಜುಗಂದ್ರೆ ಬೇಕಾದ್ರೆ ಫ್ರೀಯಾಗೆ ಮಾಡ್ಕೊಟ್ಟು ಹೋಗ್ಬಿಡ್ತೀವಿ, ಸುಮ್ಕಿರು ನೀನು, ಹಂಗೆಲ್ಲ ಮಾತಾಡಕ್ ಬರ್ಬೇಡ ನೀನು.
ಬರೋಲ್ಲ ಪಾಪ, ಆಮೇಕಿಂದ ಅದೇನ್ ಕೆಲ್ಸ ಮಾಡಿರಂತೆ ಬರೋಲ್ಲ, ಮಾಡದಿದ್ದೇ ಇರುತ್ತೆ ಕೆಲ್ಸಗಳೇನು. ಒಂದ್ ಗಳಿಗೆ ಕೂತ್ಕೊಂಡು ಟೀ ಕುಡಿಯನ್ ಬರೋಲ್ಲ.
ನಡ್ರಣ ಟೀ ಕುಡೀರಿ. ಟೀ ಆರೋದ್ಮೇಲೆ ಸುಮ್ಕೆ ನೀವು ಆಮೇಲೆ ಕುಡಿದ್ರು ಪ್ರಯತ್ನ ಇರಲ್ಲ, ಬಿಸಿ ಆಗಿರುವಾಗ್ಲೇನೆ ಕುಡೀರಂತೆ ನಡ್ರಿ.
ಏನಪ್ಪ ಹಸ್ಗುಳಿಗೇನೋ ತೋಟದ ಹತ್ರ ಬಿಟ್ಕೊಂಬಂದಿದ್ಯಾ ಏನು? ಮಂತಾವಲೆ ಕಟ್ಟಾಕಿದ್ಯಪ್ಪ? ಅಲ್ಲೇ ಏನಾರ ಕಟ್ಟಾಕಿ ಮೇವ್ಗಿ ಹಾಕ್ತೀಯಾ ಏನು?
ಇಲ್ಲ ಪಾಪ, ಬಿಸಿಲು ಬೇರೆ ಬಾಳ ಐತೆ ಅಲ್ಲ, ಮಂತವಿಂದ ಇಲ್ಲಿವರೆಗೂ ಬಿಟ್ಕೊಂಬರೋಷ್ಟೊತ್ತಿಗೆ ಪಾಪ ಅವನು ಸುಸ್ತಾಗ್ತಾವ್ ಕಣ. ಈ ಬಿಸಿಲಲ್ಲಿ ಜಾಸ್ತಿ ಓಡಾಡ್ಸೋದ್ ಬೇಡ ಅಂತ ನಾನು ಅದಕ್ಕೋಸ್ಕರನೇ ಅದು ಬೇರೆ ಕರ ಹಾಕಿ ಒಂದ್ ಹದಿನೈದು ದಿವಸ ಆಗಿಲ್ಲ ಏನಿಲ್ಲ, ಸುಮ್ಕೆ ಓಡಾಡ್ಸಿದ್ರೆ ಹಾಲು ಕಡಿಮೆ ಆಗ್ಬಿಡುತ್ತೆ, ಪಾಪ ಸುಸ್ತಾಗಂಗ ಆಗುತ್ತೆ ಅದಕ್ಕೂನು. ಅದಕ್ಕೆ ಬೇಡ, ಇನ್ನೇನ್ ಮೇವೆಲ್ಲ ಕುಯ್ಕೊಂಡು ಹೋಗ್ಬಿಟ್ಟು ಟ್ಯಾಕ್ಟ್ರಿಲಿ ಏನೇನೆ ಕುಯ್ಕೊಂಡು ಹೋಗಿ ಹಾಕೊಂಡು ಹೋಗಿ ಅಲ್ಲೇನೇನೆ ಒಂದ್ ಸ್ವಲ್ಪ ಮಿಷಿನಿಗೆ ಕೊಟ್ಟು ಆ, ಮೇವೆಲ್ಲ ಹಾಕ್ಬಿಡಕಣ.
ಸರಿ ಕಣ, ಆಯ್ತು ತಾಳಪ್ಪ, ಹಂಗೆ ಮಾಡೋದಂತೆ. ಹಂಗಾರೆ ಒಂದ್ ಕೆಲಸ ಮಾಡಪ್ಪ, ನಾನೇ ಹೋಗ್ಬಿಟ್ಟು ಮೇವೆಲ್ಲ ಕುಯ್ದು ನೇಪಿಯಾರನು ಒಂದ್ ಸ್ವಲ್ಪ ಸಪ್ಪೆ ಕಡ್ಡಿ ಅವೆಲ್ಲ ಕುಯ್ತೀನಿ. ಒಣಹುಲ್ಲಿನೇನೋ ಅಲ್ಲೇ ಮಂತಾವಲಿನೇ ಐತಲ್ಲ ಬಾವಣೆ, ಅಲ್ಲಿಂದನೇ ತೆಗ್ದು ಹಾಕಿರಿ ಆಗುತ್ತೆ. ನೀನ್ ಅದೇನು ಈ ಒಣ್ಣವ್ರಿಗೆ ಟೀಗಿ ಎಲ್ಲ ಕೊಟ್ಟು ಅದೇನು ಮುಗಿಸ್ಕೊಂಡ್ ಬರ್ರಿ ಹಂಗಾರೆ, ನಾನು ಹೋಗಿ ಮೇವೆಲ್ಲ ಕುಯ್ಕೊಂಡ್ ಬರ್ತೀನಿ. ಹಾ.
ತಡಿಯಲ್ಲ ಪಾಪ, ಹೋಗನಂತೆ, ಅದೆಷ್ಟೊತ್ತಾಗುತ್ತೋ ಅದು. ಆ, ಇಬ್ರಾಳನು ಸೇರ್ಬಿಟ್ರೆ ನಾನ್ ಸಪ್ಪೆ ಕಡ್ಡಿ ಕುಯ್ತೀನಿ, ನೀನೊಂದ್ ಸ್ವಲ್ಪ ನೇಪಿಯರ್ ಕುಯ್ಕೊಂಡ್ರೆ ಹಾಗೆ ಹೋಗುತ್ತೆ. ಆಮೇಕಿಂದ ಬೈಕಲ್ಲ ಇಲ್ಲ ಟ್ಯಾಕ್ಟ್ರಿಲ್ಲ ಏನಾರ ಹಾಕೊಂಡು ಹೋದ್ರೆ ಆಗುತ್ತೆ. ಸುಮ್ಕಿರು, ಆ, ಒಬ್ನೇ ಅದ್ ಎಷ್ಟೊತ್ತಂತ ಕುಯ್ತಿ ಆಗಲ್ ಕಣ್, ಸುಮ್ನಿರೋ. ಇಬ್ಬ ಇಬ್ರಿದ್ರೆ ಒಂದೇ ಸಲ ಬೇಗ ಆಗುತ್ತೆ, ಕೆಲ್ಸ ಸಾಗುತ್ತೆ. ಒಬ್ರೇ ಅದೆಷ್ಟೊಂತ ಕುಯ್ತೀಯ ಬೇಜಾರಾಗುತ್ತೆ, ಸುಮ್ಕಿರು ಬೇಡ.